ಕಾಂಗ್ರೆಸ್ ಸಂಸದ, ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಶನಿವಾರ ಜಮ್ಮು ಕಾಶ್ಮೀರದ ಪೂಂಚ್ ಜಿಲ್ಲೆಗೆ ಭೇಟಿ ನೀಡಿದ್ರು. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮೊನ್ನೆಯ ಸಂಘರ್ಷದ ಸಂದರ್ಭದಲ್ಲಿ ಪಾಕಿಸ್ತಾನಿ ಪಡೆಗಳಿಂದ ಗಡಿಯಾಚೆಗಿನ ಶೆಲ್ ದಾಳಿಗೆ ಒಳಗಾದ ಸಂತ್ರಸ್ತರನ್ನ ರಾಹುಲ್ ಭೇಟಿ ಮಾಡಿದ್ರು. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಕೇಂದ್ರಾಡಳಿತ ಪ್ರದೇಶಕ್ಕೆ ರಾಹುಲ್ ಗಾಂಧಿಯವರ ಎರಡನೇ ಭೇಟಿ ಇದಾಗಿದೆ. ದಾಳಿ ಸಂತ್ರಸ್ತರ ಕುಟುಂಬಗಳನ್ನು ಭೇಟಿ ಮಾಡಿದ ರಾಹುಲ್ ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಸಮಸ್ಯೆಗಳನ್ನು ಎತ್ತುವುದಾಗಿ ಭರವಸೆ ನೀಡಿದ್ರು. ಅದಾದ ಬಳಿಕ ಅವರು ಟ್ವೀಟ್ ಮಾಡಿದ್ದಾರೆ. ಮುರಿದ ಮನೆಗಳು, ಚದುರಿದ ವಸ್ತುಗಳು, ಒದ್ದೆಯಾದ ಕಣ್ಣುಗಳು ಮತ್ತು ಪ್ರತಿಯೊಂದು ಮೂಲೆಯಲ್ಲೂ ಪ್ರೀತಿ ಪಾತ್ರರನ್ನ ಕಳೆದುಕೊಳ್ಳುವ ನೋವಿನ ಕಥೆಗಳು. ಈ ದೇಶಭಕ್ತ ಕುಟುಂಬಗಳು ಪ್ರತಿ ಬಾರಿಯೂ ಧೈರ್ಯ ಮತ್ತು ಘನತೆಯಿಂದ ಯುದ್ಧದ ದೊಡ್ಡ ಹೊರೆಯನ್ನು ಹೊರ್ತವೆ. ಅವರ ಧೈರ್ಯಕ್ಕೆ ನಮನಗಳು. ಬಲಿಪಶು ಕುಟುಂಬಗಳೊಂದಿಗೆ ನಾನು ಬಲವಾಗಿ ನಿಲ್ತೇನೆ. ನಾನು ಖಂಡಿತವಾಗಿಯೂ ಅವರ ಬೇಡಿಕೆಗಳು ಮತ್ತು ಸಮಸ್ಯೆಗಳನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಎತ್ತೇನೆ ಅಂತ ಅವರು ತಮ್ಮ ಪೋಸ್ಟ್ನಲ್ಲಿ ಹೇಳಿದ್ದಾರೆ. ಅವರು ಪೂಂಚ್ನ ಶಾಲಾ ವಿದ್ಯಾರ್ಥಿಗಳೊಂದಿಗೆ ಸಂವಹನ ನಡೆಸಿದ್ರು. ಎಲ್ಲವೂ ಮತ್ತೆ ಸಾಮಾನ್ಯ ಸ್ಥಿತಿಗೆ ಬರಲಿದೆ ಅಂತ ವಿದ್ಯಾರ್ಥಿಗಳಿಗೆ ಭರವಸೆ ನೀಡಿದ್ರು. ನೀವು ಅಪಾಯವನ್ನ ಮತ್ತು ಸ್ವಲ್ಪ ಭಯಾನಕ ಪರಿಸ್ಥಿತಿಯನ್ನ ನೋಡಿದ್ದೀರಿ, ಆದರೆ ಚಿಂತಿಸಬೇಡಿ, ಎಲ್ಲವೂ ಸಾಮಾನ್ಯ ಸ್ಥಿತಿಗೆ ಮರಳುತ್ತೆ ಅಂತ ಹೇಳಿದ್ದಾರೆ. ನೀವು ಕಷ್ಟಪಟ್ಟು ಓದೋದು, ಆಟವಾಡೋದು ಮತ್ತು ಶಾಲೆಯಲ್ಲಿ ಬಹಳಷ್ಟು ಸ್ನೇಹಿತರನ್ನ ಮಾಡಿಕೊಳ್ಳೋದೇ ನೀವು ಈ ಸಮಸ್ಯೆಗೆ ಪ್ರತಿಕ್ರಿಯೆ ಕೊಡಬೇಕಿರುವ ರೀತಿ ಅಂತ ಅವರು ವಿದ್ಯಾರ್ಥಿಗಳಿಗೆ ಹೇಳಿದ್ರು.
Seen a little bit of danger, you've seen a little bit of a frightening situation, but don't worry, everything will come back to normal. And your way of responding to this problem should be that you study really hard, you play really hard, and you make a lot of friends in school. Okay? Will you do that? Good.
ನಂತರ ಅವರು ಮಾಧ್ಯಮಗಳೊಂದಿಗೆ ಮಾತನಾಡ್ತಾ ದೊಡ್ಡ ಹಾನಿ ಸಂಭವಿಸಿದೆ ಅಂತ ಹೇಳಿದ್ರು. ನಾನು ಜನರೊಂದಿಗೆ ಮಾತಾಡದೆ ಮತ್ತು ಅವರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸಿದೆ. ಅವರು ರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಷಯವನ್ನ ಎತ್ತುವಂತೆ ನನ್ನನ್ನು ವಿನಂತಿಸಿದ್ದಾರೆ. ನಾನದನ್ನ ಮಾಡಲಿದ್ದೇನೆ ಅಂತ ರಾಹುಲ್ ಹೇಳಿದ್ರು.
बहुत बड़ी ट्रेजिडी है, बहुत लोगों की डेथ हुई है, नुकसान हुआ है, डायरेक्ट सिविलियन एरियाज में शेलिंग हुई है। लोगों से बातचीत की, उनकी जो समस्या है उनको समझने की कोशिश की। उन्होंने मुझे कहा है कि 2-3 चीज़ें नेशनल लेवल पर रेज करनी है, वो मैं रेज करूँ।
ಇಲ್ಲಿ ನಾವು ಪ್ರಶ್ನಿಸಬೇಕಿರೋದು ರಾಜಕೀಯ ಮಾಡಬೇಡಿ ಅಂತ ಬಿಜೆಪಿ ಮಂದಿ ಕೇಳೋದ್ರ ಬಗ್ಗೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪೆಹಲ್ಗಾಮ್ ದಾಳಿ ಬಳಿಕ ಎರಡೆರಡು ಬಾರಿ ಅಲ್ಲಿಗೆ ಭೇಟಿ ನೀಡಿ ನೊಂದ ಜನರ ಜೊತೆಗೆ ನಿಂತಿದ್ದಾರೆ. ಆದರೆ ಅದೇ ದಾಳಿ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ರೋಷಾವೇಶ ತೋರಿಸ್ತಾ ಪೋಸ್ಟರ್ಗಳಲ್ಲಿ ಯೋಧನಂತೆ ಕಾಣಿಸ್ಕೊಳ್ತಾ ಬಿಹಾರದಲ್ಲಿ ನಿಂತು ಭಯೋತ್ಪಾದನೆ ವಿರುದ್ಧ ಅಬ್ಬರಿಸಿದ್ದಾರೆ. ಬೇರೆ ಕಡೆಗಳಲ್ಲೂ ಭಾಷಣ ಮಾಡಿದ್ದಾರೆ. ಆದರೆ ಅವರು ಕಾಶ್ಮೀರಕ್ಕೆ ಭೇಟಿ ನೀಡಲೇ ಇಲ್ಲ, ಸಂತ್ರಸ್ತರನ್ನ ಭೇಟಿ ಆಗಲೇ ಇಲ್ಲ. ಪ್ರಧಾನಿ ಮೋದಿ ಆಗ್ಲಿ, ಬಿಜೆಪಿ ಆಗ್ಲಿ, ಮಡಿಲ ಮೀಡಿಯಾವಾಗ್ಲಿ ಕಾಶ್ಮೀರದಲ್ಲಿ ಪಾಕಿಸ್ತಾನದ ದಾಳಿಗೆ ಬಲಿಯಾದ ಅಮಾಯಕರ ಬಗ್ಗೆ ಗಮನ ಹರಿಸಲೇ ಇಲ್ಲ, ಅವರಿಗೊಂದು ಸಾಂತ್ವನವನ್ನು ಹೇಳಲಿಲ್ಲ.
ಯಾವುದು ರಾಜಕೀಯ ಅಂತ ಪ್ರತ್ಯೇಕವಾಗಿ ಹೇಳುವ ಅಗತ್ಯವೇನೂ ಇಲ್ಲ. ಪಾಕಿಸ್ತಾನ ಯಾವಾಗಲೂ ಸಾಮಾನ್ಯ ಜನರನ್ನ ಗುರಿಯಾಗಿಸಿಕೊಳ್ಳುತ್ತೆ. ನಾವಲ್ಲಿನ ಭಯೋತ್ಪಾದಕ ನೆಲೆಗಳನ್ನ ನಾಶಪಡಿಸಿದ್ವಿ, ಅವರು ನಮ್ಮ ಸಾಮಾನ್ಯ ಜನರನ್ನ ಗುರಿಯಾಗಿಸಿಕೊಂಡ್ರು. ಜನ ಪ್ರಾಣ ಕಳ್ಕೊಂಡ್ರು. ಸುಮಾರು 70 ಜನ ಗಾಯಗೊಂಡ್ರು. ಅನೇಕ ಜನರ ಮನೆಗಳು ನಾಶವಾದ್ವು, ಅಂಗಡಿಗಳು ಧ್ವಂಸಗೊಂಡ್ವು. ಆದರೆ ಮಾಧ್ಯಮಗಳಾಗ್ಲಿ ಅಥವಾ ಬಿಜೆಪಿ ಆಗ್ಲಿ ಅವರ ಸ್ಥಿತಿಯನ್ನ ತೋರಿಸ್ತಿರ್ಲಿಲ್ಲ. ಆದರೆ ಶನಿವಾರ ರಾಹುಲ್ ಗಾಂಧಿ ಮತ್ತೆ ಅಲ್ಲಿಗೆ ಹೋದ್ರು. ಹೀಗಿರುವಾಗ ನಿಜವಾಗಿ ಜನರ ಜೊತೆ ನಿಂತಿರೋರು ಯಾರು? ಮೋದಿನ ಅಥವಾ ರಾಹುಲ್ ಗಾಂಧಿನ? ಲೋಕಸಭೆ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ತಮ್ಮ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸ್ತಿದ್ದಾರೆ ಅನ್ನೋ ಮೆಚ್ಚುಗೆ ವ್ಯಕ್ತವಾಗ್ತಿದೆ. ಅವರ ವಿರುದ್ಧದ ಬಿಜೆಪಿಯ ನಿರೂಪಣೆಗಳು ಕೆಲಸ ಮಾಡ್ತಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ರಾಹುಲ್ ಗಾಂಧಿ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ನಿರಂತರವಾಗಿ ಪ್ರಶ್ನೆ ಕೇಳ್ತಿದ್ದಾರೆ. ಮತ್ತೊಂದು ಕಡೆ ಸಾಮಾನ್ಯ ಜನರಿಗೆ ಸಾಂತ್ವನ ನೀಡುವ ಕೆಲಸವನ್ನ ಅವರು ಮಾಡ್ತಿದ್ದಾರೆ. ಆದರೆ ಬಿಜೆಪಿ ಏನ್ ಮಾಡ್ತಿದೆ? ರಾಹುಲ್ ಗಾಂಧಿ ವಿರುದ್ಧ ಬಿಜೆಪಿ ಪತ್ರಿಕಾಗೋಷ್ಠಿ ನಡೆಸುತ್ತೆ. ನಿನ್ನೆ ಕೂಡ ಬಿಜೆಪಿಯಿಂದ ಪತ್ರಿಕಾಗೋಷ್ಠಿ ನಡೆದಿತ್ತು. ಬಿಜೆಪಿ ಇದನ್ನೇ ಮಾಡ್ತಾ ಬಂದಿದೆ. ರಾಹುಲ್ ಗಾಂಧಿ ಅವರನ್ನ ಮೊದಲು ಅಪಹಾಸ್ಯ ಮಾಡಲಾಯಿತು, ನಂತರ ಅವರನ್ನ ಪಪ್ಪು ಅಂತ ಕರೆಯಲಾಯಿತು, ಬಳಿಕ ಅವರನ್ನ ರಾಷ್ಟ್ರ ವಿರೋಧಿ ಅಂತ ಕರೆಯಲಾಯಿತು. ಆದರೆ ಅದ್ಯಾವುದೂ ರಾಹುಲ್ ಅವರನ್ನ ಎದೆಗುಂದಿಸಿಲ್ಲ. ಬದಲಾಗಿ ರಾಹುಲ್ ದಿಟ್ಟತನ ಮತ್ತು ಸಮರ್ಥ ನಡೆಗೆ ಬಿಜೆಪಿ ಮಂದಿಯೇ ಕನಲಿದ್ದಾರೆ. ಈಗ ಮೋದಿ ಆಪರೇಷನ್ ಸಿಂಧೂರನ್ನ ರಾಜಕೀಯ ಹೇಳಿಕೆಗೆ ಬಳಸೋಕೆ ಶುರು ಮಾಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಅನ್ನುವಂತೆ ರಾಹುಲ್ ಜಮ್ಮು ಭೇಟಿ ಸಮಯದಲ್ಲಿ ಕಾಂಗ್ರೆಸ್ IT cell ಒಂದ್ ಕಡೆ ಮೋದಿ ರಕ್ತನಾಳಗಳಲ್ಲಿ ಬಿಸಿ ಸಿಂಧೂರ ಹರಿತಿದೆ ಎಂದಿದ್ದನ್ನು, ಇನ್ನೊಂದು ಕಡೆ ರಾಹುಲ್ ಗಾಂಧಿ ಸಂತ್ರಸ್ತರ ಕುಟುಂಬಗಳನ್ನ ಭೇಟಿಯಾಗ್ತಿರೋದನ್ನೂ ತೋರಿಸಿತ್ತು. ಇವೆರಡರ ನಡುವಿನ ವ್ಯತ್ಯಾಸದಿಂದಲೇ ಹಲವು ಸಂಗತಿಗಳು ಮನದಟ್ಟಾಗತ್ತೆ. ರಾಹುಲ್ ಗಾಂಧಿ ಮಣಿಪುರಕ್ಕೂ ಹೋಗಿದ್ರು, ಮೋದಿ ಇಲ್ಲಿವರೆಗೆ ಮಣಿಪುರಕ್ಕೂ ಭೇಟಿ ಕೊಟ್ಟಿಲ್ಲ. ಈಗ ರಾಹುಲ್ ಗಾಂಧಿ ಎರಡನೇ ಬಾರಿಗೆ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದಾರೆ. ಹಾಗಾದ್ರೆ ಮೋದಿ ಯಾವಾಗ ಹೋಗ್ತಾರೆ? ಭಯೋತ್ಪಾದಕ ದಾಳಿ ನಡೆದು ತಿಂಗಳೇ ಕಳೆದು ಹೋಗಿದೆ. ಕಾಶ್ಮೀರದಲ್ಲಿ ಇನ್ನೂ ಅನೇಕ ಎನ್ಕೌಂಟರ್ಗಳು ನಡೀತಿವೆ. ಜಮ್ಮುವಿಗೆ ಹೋಗ್ಬೋದು, ಪ್ರಧಾನಿ ಅಲ್ಲಿಗೂ ಹೋಗ್ತಿಲ್ಲ. ಆದ್ರೆ ಅಲ್ಲಿಗೆ ಹೋಗ್ತಿರುವ ನಾಯಕನನ್ನ ರಾಷ್ಟ್ರ ವಿರೋಧಿ ಅಂತ ಕರೆಯಲಾಗತ್ತೆ. ಬಿಜೆಪಿ ಆಪರೇಷನ್ ಸಿಂಧೂರ್ ಮೇಲೆ ಗಮನ ಹರಿಸೋಕೆ ಬಯಸುತ್ತೆ. ಆದ್ರೆ ರಾಹುಲ್ ಗಾಂಧಿ ನೊಂದ ಜನರ ಬಗ್ಗೆ ಯೋಚಿಸ್ತಿದ್ದಾರೆ. ಭದ್ರತಾ ಲೋಪದ ಬಗ್ಗೆ ಚರ್ಚೆ ನಡೆಯುತ್ತಲೇ ಇದೆ. ಆ ನಾಲ್ವರು ಭಯೋತ್ಪಾದಕರು ಪಹಲ್ಗಾಮ್ ಕಣಿವೆಯನ್ನ ಹೇಗೆ ಪ್ರವೇಶಿಸಿದ್ರು ಅನ್ನೋದಕ್ಕೆ ಇಲ್ಲಿವರೆಗೆ ದೇಶಕ್ಕೆ ಉತ್ತರ ಸಿಕ್ಕಿಲ್ಲ. ಭಯೋತ್ಪಾದಕರ ಗುಂಡುಗಳಿಗೆ ಪ್ರತಿಕ್ರಿಯಿಸಲು ಒಬ್ಬೇ ಒಬ್ಬ ಭದ್ರತಾ ಸಿಬ್ಬಂದಿ ಅಲ್ಲಿರ್ಲಿಲ್ಲ. ಭದ್ರತಾ ವೈಫಲ್ಯವಾಗಿರೋದು ಬಯಲಾಗಿದೆ. ಆದರೆ ಯಾಕೆ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ? ನಮ್ಮ ಜನರನ್ನ ಕ್ರೂರವಾಗಿ ಕೊಂದ ಭಯೋತ್ಪಾದಕರನ್ನ ಇನ್ನೂ ಯಾಕೆ ಬಂಧಿಸಲಾಗಿಲ್ಲ? ಯುದ್ಧ ನಡೆದಾಗಲೂ ನಮ್ಮ ಸೇನೆ ಪಾಕಿಸ್ತಾನವನ್ನ ಮೊಣಕಾಲೂರಿಸಿತ್ತು. ನಾವೇ ಗೆಲ್ಲಬೇಕಿದ್ದ ಹೊತ್ತಲ್ಲಿ, ಅವರಿಗೆ ಪಾಠ ಕಲಿಸೋಕೆ ಉತ್ತಮ ಅವಕಾಶ ಸಿಕ್ಕಿದ್ದ ಹೊತ್ತಲ್ಲಿ ಕದನ ವಿರಾಮ ಘೋಷಣೆ ಮಾಡಲಾಯಿತು. ಟ್ರಂಪ್ ಮಧ್ಯಪ್ರವೇಶದಿಂದಲೇ ಕದನ ವಿರಾಮ ಘೋಷಣೆ ಮಾಡಲಾಯಿತು ಅನ್ನೋ ನಿರೂಪಣೆನೇ ಮುನ್ನೆಲೆಯಲ್ಲಿದೆ. ಅದಕ್ಕೆ ಭಾರತ ಸರ್ಕಾರದಿಂದ ಇಲ್ಲಿವರೆಗೆ ಉತ್ತರ ಇಲ್ಲ. ಪ್ರಧಾನಿಯವರಿಗೆ ಮಾತನಾಡೋಕೆ ಯಾಕೆ ಸಾಧ್ಯವಾಗ್ತಿಲ್ಲ? ಬಿಜೆಪಿ ಏನೇ ರಾಜಕೀಯ ಮಾಡೋಕೆ ಯತ್ನಿಸಿದ್ರೂ ಕದನ ವಿರಾಮದ ನಂತರ ಸೃಷ್ಟಿಯಾಗ್ತಿರುವ ವಾತಾವರಣ ಬಿಜೆಪಿಗೆ ರಾಜಕೀಯವಾಗಿ ತುಂಬಾ ಕಷ್ಟಕರ ಅನ್ನೋ ಸೂಚನೆ ನೀಡ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.